ಮೈಕ್ರೋ ಫೈನಾನ್ಸ್ ಬ್ಯಾಂಕೇತರ ಹಣಕಾಸು ಸಂಸ್ಥೆಗಳು ಮತ್ತು ಲೇವಾದೇವಿ ಗಿರವಿದಾರರು ನಿಯಮಬದ್ಧವಾಗಿ ವ್ಯವಹಾರ ಮಾಡಬೇಕು. ಸಾಲ ಕಟ್ಟಿಸಿಕೊಳ್ಳುವಾಗ ಬಲವಂತದ ಕ್ರಮಕ್ಕೆ ಮುಂದಾಗಬಾರದೆಂದು ಜಿಲ್ಲಾಧಿಕಾರಿ ಜಿಎಂ ಗಂಗಾಧರ ಸ್ವಾಮಿ ಸಲಹೆ ನೀಡಿದರು. ಜಿಲ್ಲಾ ಪೊಲೀಸ್ ಅಧೀಕ್ಷಕರ ಕಚೇರಿಯಲ್ಲಿ ನಡೆದ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಕಾಯ್ದೆ ಅನ್ವಯ ಎಲ್ಲ ಹಣಕಾಸು ಸಂಸ್ಥೆಯವರು ಮಾರ್ಚ್ 12ರೊಳಗಾಗಿ ಆಯಾ ಜಿಲ್ಲಾಧಿಕಾರಿಗಳಿಂದ ನೋಂದಣಿ ಮಾಡಿಸಿಕೊಂಡು ನಿಯಮಬದ್ಧವಾಗಿ ವ್ಯವಹಾರ ಮಾಡಲು ಆದೇಶ ಮಾಡಲಾಗಿದ್ದು, ಆದೇಶ ಪಾಲಿಸುವಂತೆ ಸೂಚಿಸಿದರು. ಹೊಸ ಕಾಯ್ದೆಯಡಿ ಸಾಲ ನೀಡಿಕೆಯ ಎಲ್ಲ ಒಡಂಬಡಿಕೆ ಪತ್ರಗಳನ್ನು ಸ್ಥಳೀಯ ಭಾಷೆ ಕನ್ನಡದಲ್ಲಿ ಮುದ್ರಣ ಮಾಡಿ ಎಲ್ಲ ಷರತ್ತುಗಳ ಸಂಪೂರ್ಣ ವಿವರ ಸಾಲ ಪಡೆಯುವವರಿಗೆ ಮಾಹಿತಿ ನೀಡಬೇಕು. ಸಾಮರ್ಥ್ಯವನ್ನು ಆಧರಿಸಿ ಸಾಲ ನೀಡಬೇಕು. ಫೈನಾನ್ಸ್ನವರು ಯಾವುದೇ ಅಡಮಾನಗಳನ್ನು ಪಡೆಯದೆ ಸಾಲ ನೀಡಬೇಕು. ಸಾಲ ಪಡೆಯುವಾಗ ಅನೇಕ ಸಹಿಗಳನ್ನು ಪಡೆಯುವುದು, ಸಾಲ ತೀರಿಸಿದ್ದರೂ ಇನ್ನು ಕಂತುಗಳು ಬಾಕಿ ಇವೆ, ಸಾಲ ಕಟ್ಟದಿದ್ದಾಗ ಅವರ ಮನೆ ಬಾಗಿಲಿಗೆ ತೆರಳಿ ಅವಾಚ್ಯ ಶಬ್ದಗಳಿಂದ ನಿಂದಿಸುವುದಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ ಎಂದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್ ಮಾತನಾಡಿ, ಸುಗ್ರೀವಾಜ್ಞೆಯಲ್ಲಿ ಬಹಳ ಕಟ್ಟುನಿಟ್ಟಿನ ನಿಯಮಗಳನ್ನು ಜಾರಿಗೆ ತರಲಾಗಿದೆ. ನಿಯಮ ಮೀರಿ ವಸೂಲಾತಿ ಕ್ರಮ ಕೈಗೊಳ್ಳುವಂತಿಲ್ಲ. ಹೊಸ ಕಾನೂನಿನ ಅವಕಾಶಗಳನ್ನು ದುರ್ಬಳಕೆ ಮಾಡಿಕೊಂಡಲ್ಲಿ ಫೈನಾನ್ಸ್ ಸಂಸ್ಥೆಯವರು ಸಹ ಹತ್ತಿರದ ಠಾಣೆಗೆ ಮಾಹಿತಿ ನೀಡಬಹುದಾಗಿದೆ ಎಂದರು. ಮನೆಗೆ ಹೋಗಿ ಸಾಲಗಾರರ ಬೈಕ್, ಹಸು, ಕರು ಸೇರಿದಂತೆ ಇತರ ವಸ್ತುಗಳನ್ನು ಎತ್ತಿಕೊಂಡು ಬರಬಾರದು. ಸಾಲ ಪಡೆದವರೊಂದಿಗೆ ಅಶ್ಲೀಲವಾಗಿ ಮಾತನಾಡಬಾರದು. ಭಾವಚಿತ್ರ ದುರ್ಬಳಕೆ ಮಾಡಬಾರದು. ಗುಂಪು ಸಾಲ ನೀಡುವುದಕ್ಕೆ ಸಂಬಂಧಿಸಿದಂತೆ ನಿಯಮ ಅನುಸಾರ ಕ್ರಮವಹಿಸಬೇಕೆಂದು ಎಚ್ಚರಿಕೆ ನೀಡಿದರು. ಸಭೆಯಲ್ಲಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ವಿಜಯ್ ಕುಮಾರ್, ಎಂ ಸಂತೋಷ್, ಮಂಜುನಾಥ್ ಹಾಗೂ ಫೈನಾನ್ಸ್ ಸಂಸ್ಥೆಯವರು ಉಪಸ್ಥಿತರಿದ್ದರು.
ಶಿವಗಂಗೆ ಹಾಳು ಗ್ರಾಮದಲ್ಲಿ ನೀವು ಊರನ್ನ ಬಿಟ್ಟು ಹೋಗಿದ್ದಾರೆ 4-5 ಕುಟುಂಬಗಳು ಅಂತೇಳಿ ನಮಗೆ ಮಾಹಿತಿ ಬಂತು. ಈ ಕಾಯ್ದೆ ಬಂದಾದ್ಮೇಲೆ ನೀವು ಬಲವಂತದ ಕ್ರಮ ಮಾಡಬಾರ್ದು ಅಂತ ಕಾಯ್ದೆ ಇದ್ರೂ ಕೂಡ ನೀವು ಹೇಗೆ ಮಾಡ್ತೀರಿ? ನಿಮ್ಮ ಮೇಲೆ ಈಗ ನಾವು ಸುಮೋಟೋ ಕ್ರಮವನ್ನು ಕೈಗೊಳ್ಳಬಹುದೇ ಅಲ್ವೇ? ಕೈಗೊಳ್ಳದೇನು, ಕೈಗೊಳ್ಳೇ ಕೊಡ್ತೀವಿ, ಕೈಗೊಳ್ಳಬಹುದೇ ಅಲ್ಲ, ಮಾಡ್ತೇವೆ ಈಗ ನಾವು. ಇದಲ್ಲದೆ ಇವತ್ತು ಒಂದು ಅಜ್ಜಿ ಬಂದು ನನಗೆ ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿದೆ, ಮೈಕ್ರೋ ಫೈನಾನ್ಸ್ ಸಾಲವನ್ನು ಮರುಪಾವತಿ ಮಾಡೋದಕ್ಕೆ ಕಾಲಾವಕಾಶ ಕೊಡಿ ಅಂತ ಹೇಳಿ. ರೇಣುಕಮ್ಮ ರುದ್ರಪ್ಪ ಏಡಿ ಕತ್ತಲಗೆರೆ ಗ್ರಾಮದಲ್ಲಿ ಇವರಿಗೂ ಕೂಡ ನೀವು ಬಲವಂತದ ಕ್ರಮವನ್ನ ಮಾಡ್ತಾ ಇದ್ದೀರಿ ಅಂತ ಹೇಳಿ ಅಜ್ಜಿ ನನ್ನ ಹತ್ರ ಬಂದಿದ್ರು. ನೋಡಿ, ಇದನ್ನು ಕೂಡ ಈಗಾಗಲೇ ನಾನು ಪೊಲೀಸ್ನವ್ರಿಗೆ ಈಗ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ. ಇದರೊಳಗಡೆ DYSP ಅವರಿಗೆ ಇನ್ಹೆರಿಟೆನ್ಸ್ ಪವರ್ಸು ಇದೆ ಈ ಕಾಯ್ದೆಯಲ್ಲಿ, Suo motu powers ಇದೆ.
Suo motu powers.
ಯಾರು ದೂರನ್ನ ಕೊಡ್ಲೇಬೇಕು ಅಂತ ಏನಿಲ್ಲ, ನಮಗೆ ಮಾಧ್ಯಮದ ಮುಖಾಂತರ ಅಥವಾ ಯಾವುದೇ ಮುಖಾಂತರ ನಮ್ಗೆ ಏನಾದ್ರೂ ಗೊತ್ತಾಯ್ತು ಅಂತ ಹೇಳಿದ್ರೆ ಸುಮೋಮೋಟೋ ಕೇಸನ್ನ ದಾಖಲು ಮಾಡೋದಕ್ಕೆ ಕಾಯ್ದೆ ಅಧಿಕಾರವನ್ನು ನೀಡಿದೆ. ಅದು ತಮಗೆ ಗೊತ್ತಿದೆಯಾ ಗೊತ್ತಿಲ್ವಾ ಅಂತ ತಿಳಿಸೋದಿಕ್ಕೂ ಕೂಡ ಇವತ್ತು ನಾನು ಕರೆದಿದ್ದೇವೆ.
ಮತ್ತೆ ಸರ್, ಇದ್ರ ಜೊತೆಗೆ ಅವ್ರದ್ದು ಇನ್ನೊಂದು ಇಂಪಾರ್ಟೆಂಟ್ ಏನ್ ತಿಳ್ಕೊಳ್ಬೇಕಂದ್ರೆ
ನೀವು ಕೊಟ್ಟಿರಬೇಕು, ಕನ್ನಡದಲ್ಲೇ ಇರಬೇಕು, ಎಷ್ಟು ಬಡ್ಡಿ ವಿಧಿಸ್ತಾ ಇದ್ದೀರಿ ಅಂತ ಹೇಳಬೇಕು. ನೀವು ಯಾವುದೇ ಪೆನಾಲ್ಟಿಯನ್ನು ಹಾಕೋದಕ್ಕೆ ನಿಮಗೆ ಕಾಯ್ದೆಯಲ್ಲಿ ಅವಕಾಶ ಇಲ್ಲ. ನೀವು ಡೆಪಾಸಿಟನ್ನು ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಅವಕಾಶ ಇಲ್ಲ. ಈಗಾಗಲೇ ಕಳೆದ ಮೀಟಿಂಗ್ನಲ್ಲಿ ಹೇಳಿದೆ, ಇನ್ನೊಂದು ಮೀಟಿಂಗನ್ನು ಸದ್ಯದಲ್ಲಿ ಮಾಡ್ತೀವಿ ಅಂತ ಹೇಳಿದೆ. ಅದೇ ಮುಂದುವರೆದ ಭಾಗವಾಗಿ ಇವತ್ತು ನಾವು ಮೀಟಿಂಗನ್ನು ಕರೆದಿದ್ದೀವಿ. ಕಾಯ್ದೆ ಬಂದರೂ ಕೂಡ ನಾವೀಗಾಗಲೇ ನಾನು, SP ಅವರು ಮತ್ತು ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳು ನಿಮಗೆ ಸೂಚನೆಗಳನ್ನು ಕೊಟ್ಟಿದ್ರು ಕೂಡ ಈಗಲೂ ಕೂಡ ಬಲವಂತದ ಕ್ರಮಗಳನ್ನು ಕೈಗೊಳ್ತಾ ಇರ್ತಕ್ಕಂಥದ್ದು ನನಗೆ ಎರಡು ಘಟನೆಗಳಿಂದ ಬಂದಿದೆ. ಇನ್ನೊಂದು ಗುರು ಅಂತ ಹೇಳಿ HDFC ಬ್ಯಾಂಕಲ್ಲಿ ಅವರು ಬೆಳೆ ಸಾಲವನ್ನು ತೆಗೆದುಕೊಂಡಿದ್ದಾರೆ. ಅವರು ನನಗೆ ರೈತ ಸಂಘಟನೆಗಳ ಮುಖಾಂತರ ಅವ್ರು ಬಂದು ನನಗೆ ದೂರು ಕೊಟ್ಟರು. ಇಲ್ಲೂ ಕೂಡ ನೀವು ಬಲವಂತದ ಕ್ರಮವನ್ನು ಮಾಡ್ತಾ ಇದ್ದೀರಿ ಅಂತಕ್ಕಂಥ ಮಾತನ್ನ ಅವರು ಬರವಣಿಗೆಯಲ್ಲೇ ಕೊಟ್ಟಿದ್ದಾರೆ. ಇದಲ್ಲದೆ ಇನ್ನೊಂದು ಇಂಡಸ್ಇಂಡ್ ಬ್ಯಾಂಕ್, ಭಾರತ್ ಫೈನಾನ್ಸ್ ಅವರು ನನಗೆ ಕ್ಲಾರಿಫಿಕೇಶನ್ ಅನ್ನ ಒಂದು ಕೊಟ್ಟಿದ್ದಾರೆ. ಈಗ ಅವರಿಗೆ ಇದೇ ರೀತಿ ದೂರು ಬಂದಿತ್ತು. ಅಲ್ಲಿ ದೂರು ಹೇಳಿದಾಗ ಸುಮಾರು 6 ಜನ ಸಮಯಾವಕಾಶವನ್ನು ಕೊಟ್ಟಿದ್ರು, ಕೇಳಿದ್ರು, ಸಮಯಾವಕಾಶವನ್ನು ಕೊಟ್ಟಿದ್ರು ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ನಾವು ನೀವು ಲೋನನ್ನು ಕೊಡಬೇಡಿ ಅಂತ ನಾವೇನು ಹೇಳ್ತಾ ಇಲ್ಲ. ನಿಮ್ಗೆ ಹೇಳ್ದ ಹಾಗೆ ಕಾಯ್ದೆಯಲ್ಲಿ ಲೋನನ್ನು ಕೊಡೋದಕ್ಕೆ ಎಷ್ಟು ಅವಕಾಶ ಇದೆ ನಿಮಗೆ? ಮ್ಯಾಕ್ಸಿಮಮ್ ಗರಿಷ್ಠ 3 ಲಕ್ಷದವರೆಗೂ ತಮಗೆ ಕೊಡೋದಕ್ಕೆ ಅವಕಾಶ ಇದೆ. ಅದನ್ನು ತಾವು ಕೊಡಬಹುದು. ಅದನ್ನು ನೀವು ಹೆಂಗೆ ಕಲೆಕ್ಟ್ ಮಾಡ್ತೀರಾ ಅದು ನಿಮಗೆ ವಿಚಾರಗಳನ್ನು ಮಾಡಿ, ಅವರಿಗೆ ಅಷ್ಟು ಕೆಪಾಸಿಟಿ ಇದೆಯಾ, ಅವರಿಗೆ ರೀಪೇಮೆಂಟ್ ಮಾಡೋದಕ್ಕೆ ಗೊತ್ತಿದೆಯಾ? ಈಗ ಒಂದು ಫೈನಾನ್ಸ್ 3 ಲಕ್ಷ, ಇನ್ನೊಂದು ಫೈನಾನ್ಸ್ 3 ಲಕ್ಷ, ಇನ್ನೊಂದು ಫೈನಾನ್ಸ್ 3 ಲಕ್ಷ, 9 ಲಕ್ಷ ದುಡ್ಡು ಕೊಟ್ಬಿಟ್ರೆ ಅವರಿಗೆ ರೀಪೇಮೆಂಟ್ ಮಾಡೋ ಕೆಪಾಸಿಟಿ ಎಲ್ಲಿರ್ತದೆ ಅವರು? ಹಾಗಾಗಿ ನಾನು ಕಳೆದ ಮೀಟಿಂಗಲ್ಲಿ ಹೇಳಿದ್ವಿ, ಜೀವಕ್ಕಿಂತ ಮುಖ್ಯವಾದದ್ದು ಹಣ ಅಲ್ಲ, ಜನರ ಜೀವನ ಮುಖ್ಯ, ಅದು ಜೀವ ಮುಖ್ಯ. ಆ ರೀತಿ ಯಾವುದೇ ಅನಾಹುತಗಳು ಆದರೆ ಸಂಬಂಧಪಟ್ಟಂಥ ಮೈಕ್ರೋ ಫೈನಾನ್ಸ್ ಅಥವಾ ಕಂಪನಿಗಳೇ ನೇರ ಜವಾಬ್ದಾರಿ ಆಗ್ತಾರೆ ಅಂತಕ್ಕಂಥ ಮಾತನ್ನ ಈ ಮುಖಾಂತರ ನಾವು ಮತ್ತೊಮ್ಮೆ ಸ್ಪಷ್ಟಪಡಿಸ್ತಾ ಇದ್ದೀವಿ. ಕಾಯ್ದೆಯ ಕಾಪಿ ತಮ್ಮೆಲ್ಲರಿಗೂ ಗೊತ್ತಿದೆ ಅಂತ ನಾನು ಭಾವಿಸಿದ್ದೇನೆ. ಈಗಾಗಲೇ SP madam ಅವರು ಅದರ ಮುಖ್ಯವಾದ ಅಂಶಗಳನ್ನ ತಮಗೆಲ್ಲ ಹೇಳಿದ್ದಾರೆ.
ಸರ್, ಅದ್ರ ಜೊತೆಗೆ ಪ್ರತಿ ಒಂದು ವಾರ ಅಥವಾ ಅವನ ಕುಟುಂಬ ಸದಸ್ಯರಿಗೆ ಹೆಚ್ಚಾಗಿ ಒತ್ತಡ ಹಾಕೋದು, ಅವ್ರಿಗೆ ಹಿಂಸೆ ಮಾಡೋ ರೀತಿಯಾಗಿ ಅವಮಾನ ಮಾಡೋದು, ಎಲ್ರ ಮುಂದೆ ಹೋಗಿ ಅವ್ರನ್ನ ಫಾಲೋ ಮಾಡ್ತಾ ಇರೋದು, ಆಕೆ ಕುಟುಂಬ ಸದಸ್ಯರನ್ನ ಒಂದ್ ಕಡೆಯಿಂದ ಒಂದ್ ಕಡೆ ಹೋಗಿ ಇದು ಮಾಡೋದು, ಅಥವಾ ಅವ್ನ ಪ್ರಾಪರ್ಟಿ ಹತ್ರ ಹೋಗಿ ಇದು ನಿನ್ ಪ್ರಾಪರ್ಟಿ ಅಲ್ವಾ, ನಾನು ಸೀಸ್ ಮಾಡಿಸ್ತೀನಿ ಅಂತ ಎದುರಿಸೋದು, ಅಥವಾ ಬಲವಂತವಾಗಿ ಅಥವಾ ಅನುಚಿತವಾಗಿ ಫೋನಲ್ಲಿ ಬೇರೆ ಈ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಇರೋರ್ನ ಕಳಿಸ್ಬಿಟ್ಟು ಕೂಡ ಹೆದರಿಸೋದು. ಈ ತರ ಯಾವುದೇ ಕೋರ್ಸಿವ್ ನಮಗೆ ಆ ವ್ಯಕ್ತಿಯ ಸ್ವಾತಂತ್ರ್ಯಕ್ಕೆ ಅಥವಾ ಘನತೆಗೆ ಧಕ್ಕೆ ಬರುವಂತಹ ಯಾವುದೇ ಕೊಹರ್ಸಿವ್ ಮೆಜರ್ಸ್ ಅಂದ್ರೆ ಬಲವಂತದ ಕ್ರಮಗಳನ್ನ ತಾವು ಉಪಯೋಗಿಸಿದ್ರೆ ಅದಕ್ಕೆ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನ ತೆಗೆದುಕೊಳ್ಳಲಾಗ್ತದೆ. ಇದ್ರ ಬಗ್ಗೆ ಯಾರಲ್ಲಿ ದೂರು ಸಲ್ಲಿಸ್ಬೋದು ಅಂತ ಹೇಳಿದ್ರೆ ನಿಯರ್ ಬೈ ಪೊಲೀಸ್ ಸ್ಟೇಷನ್ಗೆ ಬಂದು ದೂರನ್ನ ಸಲ್ಲಿಸ್ತಾರೆ.
10 ಜನದ್ದು ತಗೊಂಡು ಎಲ್ಲ ಏನು ಜಾಯಿಂಟ್ ಲೈಬಿಲಿಟಿ ಗ್ರೂಪ್ಸ್ ಅಲ್ವಾ, ಎಲ್ಲಾದು ಇವನೇ ರಿಂಗ್ ಲೀಡರು ತಗೊಂಡಿದ್ದಾರೆ.
Yes madam.
ತಗೊಂಡ್ಬಿಟ್ಟು ಅವರೇ ಅವರ ಇದಕ್ಕೆ ಮಾಡ್ಕೊಂಡಿದ್ದಾರೆ.
Yes madam.
ಅದಕ್ಕೆ ಒಂದ್ ಎರಡ್ ಮೂರ್ ಕಡೆ ನೀವು ಕೇಸಸ್ ಕೊಡಿಯಲ್ಲ ಅವ್ರ ಮೇಲೆ ಹಿಂಗ್ ಮಾಡಿದ್ದಾರೆ ಅಂದ್ಬಿಟ್ಟು. ಅದು ನೀವೇ, because loan ಕೊಡೋದು ನೀವೇ ಆಗ್ತಾರೆ, ಲೋನ್ ತಗೊಳ್ಳೋದು ಮತ್ತೆ ಕಟ್ಟೋದು ಅವ್ರನ್ನ ಕಟ್ಸೋಂಗೆ ಮಾಡೋ ಜವಾಬ್ದಾರಿ ಕೂಡ ರಿಂಗ್ ಲೀಡರ್ ಇರ್ತದೆ. ಅವನು ಈ ತರ ಮಾಡಿದಾನೆ ಅಂತ ನೀವು ಒಂದ್ ಎರಡ್ ಕಡೆ ಕಂಪ್ಲೇಂಟ್ ಕೊಟ್ರೆ ಅವ್ರ ಮೇಲೆ ನಾವು ರಿಜಿಸ್ಟರ್ ಮಾಡ್ತೀವಿ.
Yes madam. Yes madam.
ಕಾನೂನು ಯಾಕೆ ತಂದ್ರು, ನಮ್ಮ ಥ್ರೂ ಔಟ್ the state ಯಾವ ರೀತಿ ಇಶ್ಯೂಸ್ ಬಂತು, ಸಡನ್ ಆಗಿ ಎಷ್ಟೊಂದ್ ಜನ ಸೂಯಿಸೈಡ್ ಮಾಡ್ಕೊಂಡಿದ್ದು, ಯಾವ ಅತಿರೇಕಕ್ಕೆ ಹೋಗ್ತು. ಹಾಗಾಗಿ ಆರ್ಡಿನೆನ್ಸ್ ಅಂದ್ರೆ ಯಾವಾಗ ಮಾಡೋದು ಸರ್, ಸೆಷನ್ ಇಲ್ಲ ಅಂದ್ರೂ ಎಮರ್ಜೆನ್ಸಿ ಪೀರಿಯಡ್ ಅಲ್ಲಿ ಗವರ್ನರ್ಗೆ ಕಳಿಸಿ ಅಪ್ರೂವಲ್ ಮಾಡಿಸಿ ಎಲ್ಲ ಮಾಡಿದ್ದಾರೆ. But at the same time ನಾನು ನಿಮ್ಗೆ ಆಗ್ಲೇ ಹೇಳಿದೆ, ನಿಮ್ಮ ರಕ್ಷಣೆಗೂ ಕೂಡ ನಾವು ಇದ್ದೇವೆ. ನೀವು ಕಾನೂನಾತ್ಮಕವಾಗಿ within the permits of the law ಎಲ್ಲ ಈಗ ಏನ್ ರೂಲ್ಸ್ ಹೇಳಿದೀವಿ ಅಷ್ಟು ಫಾಲೋ ಮಾಡಿದ್ರೆ ನಿಮ್ಗೆ ಕೂಡ ಯಾರಿಂದನಾದ್ರೂ ಈ ಹೆಸರಿನಲ್ಲಿ ತೊಂದರೆ ಮಾಡ್ತಾ ಇದ್ದಾರೆ ಅಂದ್ರೆ ನೀವು ಬಂದು ಕಂಪ್ಲೇಂಟ್ ಕೊಡ್ಲಿಕ್ಕೆ ಯಾವಾಗ ಕೂಡ ನಮ್ ಠಾಣೆ ಇರ್ತದೆ. ಇಲ್ಲಾಂದ್ರೆ ನೀವು 112 ನಮ್ಮ ಎಮರ್ಜೆನ್ಸಿ ರೆಸ್ಪಾನ್ಸ್ ಸರ್ವಿಸ್ ಸಿಸ್ಟಮ್ ಇದೆ, ಅದಕ್ಕೆ ಫೋನ್ ಮಾಡ್ಬೋದು. ಇಲ್ಲ ನಮ್ಮ ನಿಯರ್ ಬೈ ಪೊಲೀಸ್ ಠಾಣೆ ಎಲ್ಲಾ ನಂಬರ್ಸು ಕೂಡ ನಮ್ಮ ವೆಬ್ಸೈಟ್ ಅಲ್ಲಿ ಆಗಿದೆ ಅಷ್ಟುದು ಕೂಡ. ಇಲ್ಲ ನಮ್ KSP app ಹಾಕೊಂಡ್ರೆ ನೀವು ಕುಂತಿದ್ ಕಡೆ ಯಾವ ಸ್ಟೇಷನ್ ನಿಮ್ಗೆ ನಿಮ್ಮ ಜುರಿಡಿಕ್ಷನ್ಗೆ ಬರ್ತದೆ ಅನ್ನೋದು ಕೂಡ ನಿಮ್ಗೆ ಸಿಗ್ತದೆ. ಈಗ ಟೆಕ್ನಾಲಜಿ ಅಷ್ಟಿದೆ. ನೀವು ಎಲ್ಲಿ ಯಾರಿಗೆ ಫೋನ್ ಮಾಡ್ಕೊಂಡು ಇದು ಈ ನಾನಿರೋ ಪ್ಲೇಸ್ ಯಾವ ಸ್ಟೇಷನ್ ಬರ್ತದೆ ಅನ್ನೋಂಗಿಲ್ಲ, ಅಲ್ಲಿ ಹೊಡೆದ್ರೆ ಆಟೋಮೆಟಿಕ್ ಆಗಿ ನಿಮ್ದು ಈ ಪೊಲೀಸ್ ಠಾಣೆಗೆ ಬರ್ತದೆ ಅನ್ನೋದು ಕೂಡ ಇರ್ತದೆ. ಸೊ ಹಾಗಾಗಿ ದಯವಿಟ್ಟು ಅದನ್ನ ಉಪಯೋಗಿಸ್ಕೊಳ್ಳಿ. ನಿಮ್ಮ ಇದಕ್ಕೂ ಕೂಡ ನಾವು ಇದ್ದೇವೆ, ರಕ್ಷಣೆಗೆ ಕೂಡ ಇದ್ದೇವೆ.
ಸೊ ಮಾರ್ಚ್ ತಿಂಗಳಲ್ಲಿ ಈಗ 12ನೇ ತಾರೀಕು ಏನು ಮುಗಿಯುತ್ತೆ.
ಮಾಜಿ ವಿರೋಧ ಪಕ್ಷದ ನಾಯಕರು ಮತ್ತು ಮಹಾನಗರ ಪಾಲಿಕೆಯ ಸದಸ್ಯರಾದ ಪ್ರಸನ್ನಕುಮಾರ್ ಅವರ ಹುಟ್ಟುಹಬ್ಬಕ್ಕೆ ಶುಭ ಕೋರುವವರು ಮಹಂತೇಶ್ ಎಸ್ ನಾಯ್ಕ್, ಯುವ ಮೋರ್ಚಾ ಕಾರ್ಯದರ್ಶಿ, davanagere ಉತ್ತರ ವಿಧಾನಸಭಾ ಕ್ಷೇತ್ರ ಹಾಗೂ ಎಸ್ಒಜಿ ಕಾಲೋನಿ ಮತ್ತು ಶ್ರೀರಾಮನಗರದ ಸಮಸ್ತ ನಾಗರಿಕರು, davanagere.